KALYAN LOK News.
Basavakalyan ನಗರದ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವಂಥ ವ್ಯಾಪಾರಸ್ಥರು ಮತ್ತು ಅಂಗಡಿ ಮುಗ್ಗಟ್ಟುಗಳ ಮುಂಭಾಗದಲ್ಲಿ ಫುಟ್ಪಾತ್ ಅತಿಕ್ರಮಣ ಮಾಡಿಕೊಂಡು ಮುಂದೆ ಶೆಡ್ ನಿರ್ಮಾಣ ಮಾಡಿಕೊಂಡಿರುವಂಥ ವ್ಯಾಪಾರಸ್ಥರಿಗೆ ಮತ್ತು 24x7 ಮಾದರಿಯಲ್ಲಿ ಬೀದಿ ವ್ಯಾಪಾರಸ್ಥರು ಫುಟ್ಪಾತ್ ಮೇಲೆ ರಸ್ತೆಯನ್ನು ಅತಿಕ್ರಮಿಸಿಕೊಂಡು ಏನು ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ಶಾಶ್ವತವಾಗಿ ಅಲ್ಲೇ ಇಟ್ಕೊಂಡಿರುವಂಥ ಶೆಡ್ಗಳೇನದಾವೆ, ಆ ಥರದ ಫುಟ್ಪಾತ್ ಮೇಲೆ ನಿರ್ಮಾಣ ಮಾಡಿಕೊಂಡಿರುವಂಥ ಎಲ್ಲ ಶೆಡ್ಗಳು ಫುಟ್ಪಾತ್ ಅತಿಕ್ರಮಿಸಿಕೊಂಡಿರುವುದನ್ನು ನಾವು ನಗರಸಭೆಯಿಂದ ತೆರವುಗೊಳಿಸುವ ಒಂದು ಕಾರ್ಯವನ್ನು ಕೈಗೊಳ್ತಾ ಇದ್ದೀವಿ. ಹಾಗಾಗಿ ಎಲ್ಲ ವ್ಯಾಪಾರಸ್ಥರುಗಳು ಈ ರೀತಿ 24x7 ಮಾದರಿಯಲ್ಲಿ ಖಾಯಮಾಗಿ ಶೆಡ್ ನಿರ್ಮಾಣ ಮಾಡಿಕೊಂಡು ವ್ಯಾಪಾರ ಮಾಡೋದು ಬೀದಿ ಬದಿ ವ್ಯಾಪಾರಿಗಳ ನಿಯಮಾನುಸಾರ ಅದು ಕಾನೂನು ಬಾಹಿರವಾಗಿರ್ತದೆ. ಮತ್ತು ಇದರಿಂದ ಸಾಕಷ್ಟು ಸಾರ್ವಜನಿಕರಿಗೆ, ವಾಹನಗಳ ಸಂಚಾರಕ್ಕೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ. ಇದರಿಂದ ಮತ್ತು ಬೇರೆ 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 ದುರ್ಘಟನೆಗಳು ಕೂಡ ನಡೀತಾ ಇದ್ದಾವೆ. ಹಾಗಾಗಿ ಎಲ್ಲ ವ್ಯಾಪಾರಸ್ಥರು ಕೂಡಲೇ ತಮ್ಮ ತಮ್ಮ ತಾವು ಶಾಶ್ವತವಾಗಿ ನಿರ್ಮಾಣ ಮಾಡಿಕೊಂಡಿರುವಂಥ ಶೆಡ್ಗಳನ್ನು ತೆರವುಗೊಳಿಸ್ಕೋಬೇಕು. ತೆರವುಗೊಳಿಸಿಕೊಳ್ಳೋದ್ರ ಜೊತೆಗೆ ನಿಮ್ಮ ನಿಮ್ಮ ಒಂದು ಏನು ನಿರ್ಮಾಣ ಕಾರ್ಯಕ್ಕೆ ಉಪಯೋಗ ಮಾಡಿರುವಂಥ ಏನು ಅವು ಪರಿಕರಗಳದಾವು, ಸಾಮಾನುಗಳದಾವು, ಅವುಗಳನ್ನು ನೀವು ನಿಮ್ಮ ಸುಪರ್ದಿಗೆ ತಗೊಂಡು ಫುಟ್ಪಾತ್ ಮತ್ತು ಬೀದಿ ವ್ಯಾಪಾರಕ್ಕಾಗಿ ಮಾಡಿರುವಂಥ ಶೆಡ್ಗಳನ್ನು ಫುಟ್ಪಾತ್ ಅತಿಕ್ರಮಿಸಿಕೊಂಡಿರುವಂಥದ್ದನ್ನು ಕೂಡಲೇ ನೀವು ನಿಮ್ಮ ನಿಮ್ಮ ಶೆಡ್ಗಳನ್ನು ನೀವು ತೆರವುಗೊಳಿಸ್ಕೋಬೇಕು. ಒಂದು ವೇಳೆ ತೆರವುಗೊಳಿಸದೇ ಇದ್ದರೆ ನಗರಸಭೆಯಿಂದ ಕಾರ್ಯಾಚರಣೆ ನಡೆಸಿ ನಾವು ತೆರವು ಮಾಡುವಂಥ ಕಾರ್ಯವನ್ನು ಕೈಗೊಳ್ತೇವೆ. ಇದಕ್ಕೆ ಯಾರೇ ಯಾರೇ ವ್ಯಕ್ತಿ ಆಗಲಿ ಅಡ್ಡಿಪಡಿಸಿದರೆ, ವಿರೋಧ ಮಾಡಿದರೆ ಅಂಥವ್ರ ಮೇಲೆ ನಾವು ಕಾನೂನು ರೀತಿ ಕ್ರಮಗಳನ್ನು ಸಹ ತಗೋಬೇಕಾಗ್ತದೆ. ದಯಮಾಡಿ ಎಲ್ಲ ವ್ಯಾಪಾರಸ್ಥರಾಗಲಿ, ಬೀದಿ ವ್ಯಾಪಾರಸ್ಥರಾಗಲಿ, ಬೀದಿ ಬದಿ ವ್ಯಾಪಾರಸ್ಥರಾಗಲಿ ರಸ್ತೆಯನ್ನು, ಫುಟ್ಪಾತನ್ನು ಅತಿಕ್ರಮಿಸ ಮಾಡಿಕೊಂಡು ಏನಾದರೂ ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದರೆ ಮತ್ತು ಖಾಯಮಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದು ಈಗಾಗಲೇ ನಾವು ಪರಿಶೀಲನೆ ಮಾಡಿದ್ದೀವಿ. ಬಸವಕಲ್ಯಾಣ ನಗರದಲ್ಲಿ ಸಾಕಷ್ಟು ನಗರಸಭೆಯ ಪ್ರಾರಂಭದ ಮುಖ್ಯ ರಸ್ತೆಯಿಂದ ಹಿಡ್ಕೊಂಡು ತಿಪ್ರಾಂತ್ವರೆಗೂ ಮತ್ತು ಅಂಬೇಡ್ಕರ್ ಸರ್ಕಲ್ದಿಂದ ಹುಲಸೂರು ರಸ್ತೆಯ ಮಾರ್ಗವಾಗಿ ಬಸ್ ಸ್ಟ್ಯಾಂಡಿನ ಮುಂಭಾಗದ ರಸ್ತೆಯವರೆಗೂ ಕೂಡ ಅತಿಕ್ರಮಣ ಮಾಡ್ಕೊಂಡು ವ್ಯಾಪಾರ ಮಾಡ್ತಿರೋದು ನಾವು ಪರಿಶೀಲನೆ ಮಾಡಿದ್ದೀವಿ. ಕೂಡಲೇ ಅಂಥ ವ್ಯಾಪಾರಸ್ಥರು ಅವುಗಳನ್ನೆಲ್ಲ ಶೆಡ್ಗಳನ್ನು ತೆರವುಗೊಳಿಸ್ಕೋಬೇಕು. ತೆರವುಗೊಳಿಸ್ತಾ ಇದ್ದರೆ ನಗರಸಭೆಯಿಂದ ಕಾರ್ಯಾಚರಣೆ ನಡೆಸಿ ನಾವು ತೆರವು ಮಾಡ್ತೇವೆ. ಒಂದು ವೇಳೆ ತೆರವು ಮಾಡೋ ಕಾಲಕ್ಕೆ ಯಾವುದೇ ರೀತಿ ವಿರೋಧವನ್ನು ವ್ಯಕ್ತ ಮಾಡಬಾರ್ದು ಅನ್ನುವಂಥದ್ದು ನಗರಸಭೆಯ ಎಚ್ಚರಿಕೆ ಆಗಿರ್ತದೆ. ಈ ಎಚ್ಚರಿಕೆ ಮತ್ತು ಸೂಚನೆಯನ್ನು ಎಲ್ಲರೂ ಪಾಲನೆ ಮಾಡೋದ್ರ ಜೊತೆಗೆ ನಗರದ ಸುಗಮ ಸಂಚಾರಕ್ಕೆ ಮತ್ತು ಕಾನೂನು ಪಾಲನೆಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೇನೆ.
KALYAN LOK News.